Hello, welcome back to Ashwini Arun Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತನ್ನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಸ್, ನಾನು ನನ್ನ ಮಗ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಯಾವ ದೇವಸ್ಥಾನ ಆ್ಯಂಡ್ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ನಾನು ಹೋಗ್ತಾನೆ ನಿಮಗೆ ತೋರಿಸ್ತೀನಿ, ಬನ್ನಿ. ಏನದು ಇಲ್ಲೇ ವಾಕಬಲ್ ಡಿಸ್ಟೆನ್ಸು, ಹಾಗಾಗಿ ಮಾರಮ್ಮ ತಾಯಿ ದೇವಸ್ಥಾನ ಅದು. ನಾವು ಹೊರಟ್ವಿ, ಇಲ್ಲೇ ಹತ್ರ ಇದೆ, ಇನ್ನೇನು ರೀಚ್ ಆಗ್ತೀವಿ. ಬನ್ನಿ ದೇವಸ್ಥಾನಕ್ಕೆ ಹೋಗಿ ನಾನು ನಿಮ್ಗೆ ಸಿಗ್ತೀನಿ. ದೇವಸ್ಥಾನದಲ್ಲಿ ಇವತ್ತು ತಂಬಿಟ್ಟಾರತಿ ಎಲ್ಲ ಇತ್ತು, ಪೂಜೆ ಸಹ ಚೆನ್ನಾಗಾಗ್ತಾಯಿತ್ತು. ನಾನು ನನ್ನ ಮಗ ಬಂದು ಪೂಜೆ ಮಾಡಿಸ್ಕೊಂಡ್ವಿ.
ಇವತ್ತೇನೋ ನೀವು ಇದು ಮಾಡಲ್ಲ ಯಾಕೆ? ಅರ್ಧ ಜನ ಮುಕ್ಕಾಲು ಜನನೇ ಎಲ್ಲ ಬುಧವಾರ ಬರೋದು.
ತಿನ್ನಲ್ಲ.
ಪಾಪ ನೆಂಟರು ಅವರು.
ನಾವ್ಯಾರು ಹೇಳಿಲ್ಲ, ಹೇಳಿದ್ರೆ ಬುಧವಾರ ಹೇಳ್ತೀವಿ.
ಹೌದಾ? ಹಾ, ಸರಿ.
ಈ ಸಲ ಹಾ
ಅಲ್ಲ, ಮುಕ್ಕಾಲು ಜನ ನಮ್ಮ ಮಂಗಳವಾರ ಏನ್ ಮುಟ್ಟಾರಂತೆ.
ಹ್ಮ್ ತಿನ್ನಲ್ಲ.
ಜೇಜಿ ಕೈ ಮುಗ್ದಮ್ಮ? ಹೆಂಗ್ ಮುಗ್ದೆ ತೋರ್ಸು, ಹೆಂಗ್ ಮುಗ್ದೆ ಕೈ? ಅಲ್ಲಿ ಮುಗ್ದ? ಹೆಂಗ್ ಮುಗ್ದೆ ಕೈ? ಅಲ್ಲಿ ಮುಗ್ದ? ಯಾವ ಥರ ಮುಗ್ದೆ ತೋರ್ಸು. ಕೈ ಮುಗಿ ಇವಾಗ, ಕೈ ಮುಗಿ ಅಮ್ಮಂಗೆ. ಅಮ್ಮ ಮಾರಮ್ಮ ತಾಯಿ ಕಾಪಾಡಮ್ಮ, ಕಾಪಾಡಮ್ಮ.
ಎಸ್, ಹಾಗೆ ಅಲ್ಲಿಂದ ಹಸ್ಬೆಂಡ್ ಬಂದರು. ನಾನು ಪಾಪು ಮತ್ತು ಹಸ್ಬೆಂಡ್ ಹೊರಟ್ವಿ ಮನೆಗೆ. ಹೋಗ್ತಾ ಐಸ್ ಕ್ರೀಮ್ ಬೇಕು ಅಂತ ಹೇಳ್ತಾ ಇದ್ದ ನನ್ನ ಮಗ, ಬಟ್ ಅವ್ನು ತಿನ್ನಲ್ಲ. ಅವನ ಹೆಸ್ರು ಹೇಳ್ಕೊಂಡು ನಾವು ತಿಂದ್ವಿ. ಸುಮ್ಮನೆ ನೋಡ್ತಾನಷ್ಟೇ, ಹಿಡ್ಕೊಂಡಿರ್ತಾನೆ, ಕೊಡಲ್ಲ ನಾವು, ಕೋಲ್ಡ್ ಆಗಿಬಿಡುತ್ತೆ ಅನ್ನೋ ರೀಸನ್ಗೆ. ಇಷ್ಟು ಚಿಕ್ಕ ವಯಸ್ಸಿಗೆ ಐಸ್ ಕ್ರೀಮ್ ಎಲ್ಲ ಜಾಸ್ತಿ ರೂಢಿ ಮಾಡಬಾರ್ದು, ಹಾಗಾಗಿ ನಾನು ಅವನಿಗೆ ಐಸ್ ಕ್ರೀಮ್ ಎಲ್ಲ ಕೊಡೋದಿಲ್ಲ. ನಾನು ಅವನ ಹೆಸ್ರಲ್ಲಿ ನಾವು ತಿಂತೀವಿ. ತೊಗೊಂಡು ಐಸ್ ಕ್ರೀಮು ನನಗೆ ಮತ್ತು ನನ್ನ ಹಸ್ಬೆಂಡ್ಗೆ, ನಮ್ಮ ಅತ್ತೆ ಮಾವಗೆ. ಎಸ್, ಅಲ್ಲಿಂದ ನಾನು ಮಧ್ಯಾಹ್ನ ಆಗಿತ್ತು ಮನೆಗೆ ಬರೋಷ್ಟರಲ್ಲಿ. ಪಾಪುಗೆ ಊಟ ಮಾಡಿಸೋದಕ್ಕೆ ನಾನು ಸರಿಯೇ ಮಾಡಿಕೊಂಡೆ. ಅವನು ಸರಿ ತಿಂತಾನೆ ಈಗೂನು, ಟೂ ಇಯರ್ಸ್ ಆಗಿದೆ ಅವನಿಗೆ, ಆದರೂ ಸರಿ ಊಟ ಮಾಡ್ತಾನೆ. ಅದು ಹೆಲ್ದಿ ಆಗಿರೋದ್ರಿಂದ ನಾನು ಈಗೂ ಅದನ್ನು ಕೊಡ್ತೀನಿ. ಇನ್ನು ಟೂ ಆ್ಯಂಡ್ ಹಾಫ್ ಇಯರ್ಸ್ ಗಂಟ, ತ್ರೀ ಒಳಗಡೆ ಗಂಟನೂ ನಾನು ಕೊಡಬೇಕು ಅಂದ್ಕೊಂಡಿದ್ದೀನಿ. ಇವಾಗ ನಾನು ಮಾಡ್ತಿದ್ದೀನಿ ಎಲ್ಲ ಪ್ರೊಸೀಜರ್ ನಿಮ್ಗೆ ನೋಡ್ತಾನೆ ಗೊತ್ತಾಗುತ್ತೆ. ಆಲ್ಮೋಸ್ಟ್ ಎಲ್ಲರೂ ಸರಿನಾ ಪಾಪು ಕೊಡ್ತಾರೆ. ನಾನು ಒಂದು ಸರಿ ಮಾಡಿ ತೋರ್ಸೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಒಂದು ಸರಿ ನೋಡಿಕೊಂಡ್ರೆ ನಿಮಗೆ ಐಡಿಯಾಸ್ ಬರುತ್ತೆ. ಪೌಡರ್ಸು ಬೇಕಾದರೆ ಕಮೆಂಟ್ಸ್ ಮಾಡಿ ಹೇಗೆ ಮಾಡೋದು ಅಂತ, ನಾನು ಅದು ಸಹ ಮಾಡಿ ತೋರಿಸ್ತೀನಿ. ನೋಡಿ, ಇಲ್ಲಿ ಮಾಡ್ತಿದ್ದೀನಲ್ಲ, ಹೀಗೆ ನಾನೊಂದು ಎರಡು ಗ್ಲಾಸ್ ನೀರಿಗೆ ಒಂದು ಫೋರ್ ಟೇಬಲ್ ಸ್ಪೂನಷ್ಟು ರಾಗಿ ಪೌಡರ್ನ ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು ಮೂರು ಚಿಟಿಕೆಯಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ನಿಮಗೆ ಮಗುಗೆ ಎಷ್ಟು ಬೇಕೋ ಅಷ್ಟನ್ನು ಉಪ್ಪು ಆ್ಯಡ್ ಮಾಡ್ಕೊಳ್ಳಿ. ಅದನ್ನು ಹಾಗೆ ಗಂಟಿಲ್ದಿರೋ ಹಾಗೆ ತಿರುವಿ ನಾನು ಅದನ್ನು ಒಲೆ ಮೇಲೆ ಇಟ್ಟಿದ್ದೀನಿ. ಅದು ಬೇಗ ಆಗುತ್ತೆ, ಹಂಗೆ ಮಿಕ್ಸ್ ಮಾಡ್ತಾ ಮಾಡ್ತಾ ಗಟ್ಟಿ ಆಗುತ್ತೆ. ನೋಡಿ, ಗಟ್ಟಿ ಆಗ್ತಾಯಿದೆ. ಗಟ್ಟಿ ಆದಮೇಲೆ ನಾನು ಅದನ್ನು ಫುಲ್ಲು ಲಾಸ್ಟಲ್ಲಿ ನಾನು ತುಪ್ಪ ಹಾಕಿದ್ದೀನಿ, ಬಟ್ ಅದು ಅಲ್ಲಿ ಸ್ಕಿಪ್ ಆಗಿದೆ. ನಾನು ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋವಾಗ ನಾನು ತುಪ್ಪ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀವು ಮಗು ತುಪ್ಪ ತಿನ್ನುತ್ತೆ ಅಂದರೆ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ it's okay, ನೀವು ಹಾಗೆ ಕೂಡ ತಿನ್ನಿಸ್ಬೋದು. ಬಟ್ ತುಪ್ಪ ಹಾಕಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ, ಅದ್ರ ಫ್ಲೇವರು ಚೆನ್ನಾಗಿರುತ್ತೆ ಆ್ಯಂಡ್ ಹೆಲ್ದಿ ಆಲ್ಸೋ, ಹೆಲ್ದಿ ಕೂಡ. ಬನ್ನಿ, ರೆಡಿಯಾಗಿದೆ ಇದು. ನಾನು ನನ್ನ ಮಗನಿಗೆ ತುಪ್ಪ ಹಾಕ್ಕೊಂಡೇ ಸರ್ವ್ ಮಾಡ್ಕೊಂಡಿದ್ದೀನಿ. ಅವನಿಗೆ ತುಪ್ಪ ಇಷ್ಟ, ನಾನು ಎಲ್ಲದಕ್ಕೂ ತುಪ್ಪ ಆ್ಯಡ್ ಮಾಡ್ತೀನಿ. ಹಾಗೆ ನಾನು ತುಪ್ಪನೂ ಸಹ ಕಾಯ್ಸೋಕ್ಕಿಟ್ಟೆ. ನೋಡಿ, ಇಟ್ಟಿದ್ದೀನಿ ತುಪ್ಪ ಕಾಯ್ಸೋಕ್ಕೆ. ಇದಕ್ಕೆ ನಾನು ತುಪ್ಪ ಖಾಲಿಯಾಗಿತ್ತು, ಹಾಗಾಗಿ ನನ್ನ ಹಸ್ಬೆಂಡ್ ತಂದುಕೊಟ್ರು. ಅದನ್ನು ನಾನು ಹೀಗೆ ಕಾಯಿಸಿಡೋದು. ಅದಕ್ಕೆ ನಾನು ಬೆಳ್ಳುಳ್ಳಿ ಮತ್ತು ಕರಿಬೇವು, ಮೆಂತ್ಯ ಯೂಸ್ ಮಾಡ್ತೀನಿ. ಹೀಗೆ ಮಾಡೋದ್ರಿಂದ ಫ್ಲೇವರು ಚೆನ್ನಾಗಿರುತ್ತೆ ಆ್ಯಂಡ್ ಅದ್ರ ಘಮ ಬೇರೆ ಥರನೇ ಇರುತ್ತೆ ತುಪ್ಪದ ಜೊತೆ ಅದು ಸೇರಿಸ್ಕೊಂಡಾಗ. ಮತ್ತು ಬೇಗ ಹಾಳಾಗೋದಿಲ್ಲ ತುಪ್ಪ, ಸ್ಮೆಲ್ ಬರುತ್ತಲ್ಲ ಆ ಥರ ಏನೂ ಆಗೋದಿಲ್ಲ. ಈ ರೀತಿ ಕುದಿಸಿಟ್ಕೊಂಡ್ರೆ ತುಂಬ ದಿನ ಇರುತ್ತೆ. ಮತ್ತು ನಾವು ಯೂಸ್ ಮಾಡುವಾಗ ಅದರದ್ದು ತುಪ್ಪದ ಘಮ ಬೇರೆ ಥರನೇ ಫ್ಲೇವರ್ ಕೊಡುತ್ತೆ, ಚೆನ್ನಾಗಿರುತ್ತೆ. ತುಪ್ಪ ತಂದಾಗ ಈ ರೀತಿ ಮಾಡಿಟ್ಕೊಳ್ಳಿ, ಚೆನ್ನಾಗಿರುತ್ತೆ ಊಟ ಮಾಡಿಸೋದಕ್ಕೆ ಮಕ್ಕಳಿಗೆ. ಆ್ಯಂಡ್ ಆಮೇಲೆ ನಾವು ಮಧ್ಯಾಹ್ನಕ್ಕೆ ಚಪಾತಿ ಮತ್ತು ಎಣ್ಗಾಯಿ ಮಾಡ್ಕೊಂಡಿದ್ವಿ. ಹಾಗೆ ನಾವು ಸಹ ನಾನು ದೇವಸ್ಥಾನದಿಂದ ಬಂದಮೇಲೆ ನಾವು ಸಹ ಊಟ ಮಾಡ್ಕೊಂಡ್ವಿ. ಊಟ ಮಾಡಿಕೊಂಡು ಫುಲ್ಲು ಕಿಚನೆಲ್ಲ ಕ್ಲೀನ್ ಮಾಡಿದೆ ನಾನು.
ಪೂಜೆ ಮಾಡಬೇಕಾಗಿತ್ತು ನಾನು ಸಂಜೆ. ಹಾಗಾಗಿ ಅದಾದಮೇಲೆ ನಾನು ಮಗುನ ಮಲಗಿಸಿ ಆಮೇಲೆ ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡೆ. ಫುಲ್ಲು ನೋಡಿ ಕಿಚನೆಲ್ಲ ರೆಡಿಯಾಗಿದೆ. ಪೂಜೆ ಮಾಡೋವಾಗ ಫುಲ್ಲು ಕಿಚನ್ನು ಮನೆ ಎಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿದ್ರೇ ಒಂದು ಸಮಾಧಾನ. ಆವಾಗಲೇ ಏನೋ ಸ್ವಲ್ಪ ನೆಮ್ಮದಿ ಸಿಗುತ್ತೆ ಪೂಜೆ ಮಾಡೋವಾಗ. ಹಾಗೆ ನಾನು ಕಿಚನೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಬಟ್ಟೆ ಒಣಗಾಕೋದಿತ್ತು ಸ್ವಲ್ಪ, ಹಾಗೆ ಬಂದೆ. ನಮ್ಮ ಮನೆ ಹತ್ರ ಬಟ್ಟೆ ಬಟ್ಟೆ ಒಣಗೋಕೆ ತುಂಬ ಜಾಗ ಇದೆ, ಏನೂ ಪ್ರಾಬ್ಲಮ್ ಇಲ್ಲ. ಅದೇ ಒಂದು ಖುಷಿ. ಯಾಕಂದರೆ ಮಗು ಇರೋ ಮನೇಲಿ ಬಟ್ಟೆ ಜಾಸ್ತಿ ಬೀಳ್ತಾ ಇರುತ್ತೆ. ನನ್ನ ಮಗನೂ ಅಂತೂ ಜಾಸ್ತಿನೇ ಬೀಳುತ್ತೆ. ಅವನಿಗೆ ನಾನು ಡೈಪರ್ ಜಾಸ್ತಿ ಯೂಸ್ ಮಾಡಲ್ಲ, ಹಾಗಾಗಿ ಬಟ್ಟೆ ಜಾಸ್ತಿ ಇರೋದ್ರಿಂದ ನನಗೆ ಬಟ್ಟೆ ಒಣಗಾಕೋದಕ್ಕೆ ಏನೂ ಪ್ರಾಬ್ಲಮ್ ಆಗಲ್ಲ. ಅದೇ ನೆಕ್ಸ್ಟು ಪೂಜೆ ಮಾಡ್ಕೊಳೋಣ ಬಂದೆ ನಾನು. ಫ್ರೆಶ್ ಅಪ್ ಆಗಿ ಬಂದು ನಾನು ಪೂಜೆ ಮಾಡ್ತಾಯಿದ್ದೀನಿ. ಬಟ್ ನಾನು ಅದು ಯಾವುದೂ ಪೂಜೆ ಮಾಡಿ ತೋರಿಸಿಲ್ಲ. ಪೂಜೆ ಆದಮೇಲೆ ಒಂದು ಸಣ್ಣ ಕ್ಲಿಪ್ಪಿಂಗ್ಸ್ ಥರ ನಿಮಗೆ ಹಾಕಿದ್ದೀನಿ. ನೋಡಿ, ಇದು ನಮ್ಮನೆ ಪುಟ್ಟ ಲಕ್ಷ್ಮಿ. ಚೆನ್ನಾಗಿತ್ತು. ಬಂದು ದೇವಸ್ಥಾನದಿಂದ ಬಂದು ಎಲ್ಲ ಕೆಲಸ ಮುಗಿಸಿ ನಾನು ಫ್ರೆಶ್ ಅಪ್ ಆಗಿ ಪೂಜೆ ಮಾಡಿದ್ದು ಒಂದು ಸ್ವಲ್ಪ ನೆಮ್ಮದಿ ಅಂತ ಅನ್ನಿಸ್ತು. ಪೂಜೆ ಮಾಡಿದ್ರೇ ಹಾಗಲ್ವಾ, ಸಂಜೆ ಹೊತ್ತು ಪೂಜೆ ಮಾಡಿದ್ರೆ ನೆಮ್ಮದಿ. ನಮ್ಮ ಮನೇಲೂ ಯಾವಾಗಲೂ ಮಾರ್ನಿಂಗು ಸಂಜೆ ಎರಡು ಟೈಮು ನಾವು ಪೂಜೆ ಮಾಡ್ತೀವಿ. ಹಾಗೆ ಪೂಜೆ ಎಲ್ಲ ಆಗೋಷ್ಟರಲ್ಲಿ ಸಂಜೆ ಆಗೋಗ್ಬಿಟ್ಟಿತ್ತು. ಕಾ ಟೀ ಮಾಡಿಕೊಂಡೆ. ನಾವು ಸಂಜೆ ಟೈಮ್ ಟೀನೇ ಮಾಡೋದು, ಮಾರ್ನಿಂಗ್ ಕಾಫಿ, ಸಂಜೆ ಟೀ. ಹಾಗೆ ಸ್ನ್ಯಾಕ್ಸ್ ಸಹ ಬೇಕಾಗಿತ್ತು. ನಾನು ಟೀ ಮಾಡ್ಕೊಂಡು ಕುಡಿದು ಬಿಟ್ಟು ನಾನು ಅತ್ತೆ ಮಾವ ಎಲ್ರಿಗೂ ಮಾಡಿಕೊಟ್ಟು ನಾನು ಸ್ನ್ಯಾಕ್ಸು ನಮ್ಮ ಅತ್ತೆನೇ ಮಾಡ್ತಾಯಿದ್ರು. ನೋಡಿ, ಇದು ಅವಲಕ್ಕಿ ಎಷ್ಟು ಜನ ಮನೇಲಿ ಮಾಡ್ತೀರೋ ಗೊತ್ತಿಲ್ಲ, ಆಲ್ಮೋಸ್ಟ್ ಮಾಡ್ಬೋದು ಅನಿಸುತ್ತೆ. ನಮ್ಮ ಮನೇಲಿ ಯಾವಾಗಲೂ ಸ್ನ್ಯಾಕ್ಸ್ ಅಂತ ನೆನಪಾಗೋದು, ಬೇಗನೆ ನೆನಪಾಗೋದು ಅವಲಕ್ಕಿನೇ. ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ. ಈ ಅಂಗಡಿಲೆಲ್ಲ ಟ್ರೈ ಮಾಡೋದಕ್ಕಿಂತ ಮನೆಯಲ್ಲೇ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಅತ್ತೆ ಚೆನ್ನಾಗಿ ಮಾಡ್ತಾರೆ ಇದನ್ನು. ನೋಡಿ, ಅವರೇ ಮಾಡ್ತಾ ಇರೋದು, ನಾನು ವೀಡಿಯೋ ಮಾಡ್ತಾಯಿದ್ದೀನಿ, ಮಿಕ್ಸ್ ಮಾಡ್ತಿದ್ದಾರೆ. ಬನ್ನಿ ಲಾಸ್ಟಲ್ಲಿ ಹೇಗಿರುತ್ತೆ ಅಂತ ನೋಡೋಣ. ಈ ಸ್ನ್ಯಾಕ್ಸ್ ಆದಮೇಲೆ ಇವಾಗ ನಮ್ಮದು ಸೀರಿಯಲ್ ಟೈಮು. ಸಿಕ್ಸ್ ತರ್ಟಿಗೆ ನಾವು ಕರೆಕ್ಟಾಗಿ ನಾನು ನಮ್ಮತ್ತೆ ಕುತ್ಕೊಂಡ್ಬಿಡ್ತೀವಿ ಸೀರಿಯಲ್ ನೋಡೋದಕ್ಕೆ. ಯಾರ್ಯಾರೆಲ್ಲ ಸೀರಿಯಲ್ ಫ್ಯಾನ್ಸು ಕಮೆಂಟ್ಸ್ ಮಾಡಿ. ನಾವು ಸಹ ನಾವು ಸಹ ಝೀ ಫ್ಯಾಮಿಲಿ ಅಂತ ಹೇಳಿದ್ರೆ ಸುಳ್ಳಾಗಲ್ಲ.
ಸೊ ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಯಾಕಂದರೆ ನಾನು ಮಾಡೋ ಪ್ರತಿಯೊಂದು ವಿಡಿಯೋದು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಆ್ಯಂಡ್ ನಾಳೆ ಒಂದು ಹೊಸ ವಿಡಿಯೋ ಜೊತೆಗೆ ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳ್ತಾ thank you for watching. Tata, bye bye, love you all.